ಡಾಕ್ಟರ್ ಅಂಬೇಡ್ಕರ್ ಜಯಂತ್ಯೋತ್ಸವ ಭೀಮ ಉತ್ಸವದಲ್ಲಿ ರಾಜರತ್ನ ಅಂಬೇಡ್ಕರ್ ಪೂರಕ ಭಾಷಣ. ಶಹಬಾದ್ ಅವರು ಮಸೀದಿಗೆ ಕೆಳಮಂದಿರ ಹುಡುಕಿದರೆ ನಾವು ಮಂದಿರದ ಕೆಳಗೆ ಬುದ್ಧ ವಿಹಾರ ಹುಡುಕಬೇಕಾಗುತ್ತದೆ ಎಂಬ ತೀಕ್ಷ್ಣ ಎಚ್ಚರಿಕೆಯನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮರಿ ಮೊಮ್ಮಗ ಹಾಗೂ ಭಾರತೀಯ ಬೌದ್ಧ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ರಾಜರತ್ನ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಶಹಾಬಾದ್ ಪಟ್ಟಣದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಪ್ರಯುಕ್ತ ಆಯೋಜಿಸಲಾದ ಭೀಮ ಉತ್ಸವದ ಬಹಿರಂಗ ಸಭೆಯಲ್ಲಿ ಮುಖ್ಯ ಭಾಷಣಕಾರರಾಗಿ ಅವರು ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಅವರು ಸಂವಿಧಾನದ ಮಹತ್ವವನ್ನು ವಿವರಿಸುತ್ತಾ ಪ್ರಸ್ತುತ ಸರ್ಕಾರಗಳು ಸಂವಿಧಾನ ಬದಲಿಸಲು ಪ್ರಯತ್ನಿಸುತ್ತಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ದ್ರೌಪದಿಯನ್ನ ರಾಷ್ಟ್ರಪತಿಯಾಗಿ ಮಾಡಬಹುದು, ಆದರೆ ಮನುಸ್ಮೃತಿಯಲ್ಲಿ ದ್ರೌಪದಿಯ ಸೀರೆ ಹರಣ ಮಾತ್ರವಿತ್ತು ಎಂದು ಅವರು ವ್ಯಂಗ್ಯವಾಣಿ ಬಳಸಿ ಹೇಳಿದರು. ಅವರು ತಮ್ಮ ಕುಟುಂಬದ ಕುರಿತು ಮಾತನಾಡುತ್ತಾ, ನಾನಾ ಮಕ್ಕಳ ಶವದ ಮೇಲೆ ಹಾಕಲು ಬಟ್ಟೆ ಇರಲಿಲ್ಲ, ಆದರೆ ಇಂದು ಅಂಬೇಡ್ಕರ್ ಅವರ ಸಂವಿಧಾನದ ಬಲದಿಂದ ನಮ್ಮ ಜನರು ಸೂಟು ಬೂಟು ಧರಿಸಿ ಬದುಕುತ್ತಿದ್ದಾರೆ ಎಂದು ಸ್ಮರಿಸಿದರು. ದೇಶದ ಅಭಿವೃದ್ಧಿಗೆ ಅಡೆತಡೆ ಆಗುತ್ತಿರುವುದು ಕಪ್ಪು ಹಣದಿಂದ ಅಲ್ಲ, ಬದಲಾಗಿ ಜಾತಿ ತಾರತಮ್ಯದಿಂದ ಎಂದು ಅವರು ಸ್ಪಷ್ಟಪಡಿಸಿದರು. ಅಂತಿಮ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಂದ್ರ ಸಚಿವರಾಗಿದ್ದರು. ಅವರ ಖಾತೆಯಲ್ಲಿ ಕೇವಲ 15,000 ರೂಪಾಯಿ ಮಾತ್ರ ಉಳಿದಿದ್ದವು ಎಂಬ ಅಂಶವನ್ನ ಉದಾಹರಿಸಿದರು. ಧರ್ಮ ಸಂವಿಧಾನಬದ್ಧ ಹೋರಾಟದ ಕರೆ. ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಬೌದ್ಧ ಮುಂತಾದ ಅಲ್ಪಸಂಖ್ಯಾತ ಧರ್ಮೀಯರು ಒಗ್ಗಟ್ಟಿನಿಂದ ಸಂವಿಧಾನ ರಕ್ಷಣೆಗೆ ಹೋರಾಟ ಮಾಡಬೇಕೆಂದು ರಾಜರತ್ನ ಅಂಬೇಡ್ಕರ್ ಕರೆ ನೀಡಿದರು. ಅನುಷ್ಠಾನ ಹಾಗೂ ಕಾರ್ಯಕ್ರಮಗಳ ಶ್ರೇಣಿ.
ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಸಾರಿರ್ತಕ್ಕಂಥ ಮಹಾಕಾರುಣಿಕ ಗೌತಮ ಬುದ್ಧರ ಒಂದು ಮೂರ್ತಿಗೆ ಪುಷ್ಪಾರ್ಚನೆಯನ್ನ ನೆರವೇರ್ತಾ ಇದೆ. ಇದಕ್ಕೆ ಎಲ್ಲ ಗಣ್ಯಮಾನ್ಯರು ಸಾಕ್ಷಿ ಆಗ್ತಾ ಇದ್ದಾರೆ. ಈ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುತ್ತಾ ಪುಷ್ಪಾರ್ಚನೆ ಮಾಡ್ತಾ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರು, ಅದರಲ್ಲಿ ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದ ಕುಡಿಯಾಗಿರ್ತಕ್ಕಂಥ ರಾಜರತ್ನ ಅಂಬೇಡ್ಕರ್ ಸಾಹೇಬರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇದರಿಂದ ನಾವೆಲ್ಲರೂ ಕೂಡ ಧನ್ಯರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕಂತ ನಾನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರನ್ನ ವಿನಂತಿಸ್ಕೊತಾ ಇದ್ದೇನೆ.
ಶಂಕರ್, ಶಂಕರ್, ಮುಂದೆ ಬಾ.
के प्रधानमंत्री तक, राष्ट्रपति तक। प्रधानमंत्री ने एक कार्यक्रम लिया। नोटबंदी करने के बाद उन्होंने कहा कि भारत में जो करप्शन हो रहा है, जो टेररिज्म हो रहा है, ये कैश की वजह से होता है और इसलिए कैशलेस सोसाइटी हमें तैयार करनी है और इसलिए उन्होंने नोट बंद कर दी। अब सारा कैश खत्म है, सब मोबाइल पर आ गया है, सब मोबाइल पर आ गया है। अब मुझे बताओ, मोबाइल पर आने के बाद टेररिज्म कम हुआ, करप्शन कम हुआ, रेप्स कम हुए, भ्रष्टाचार कम हुआ? उलट और बढ़ गया, उल्टा और बढ़ गया। मैं इस देश के प्रधानमंत्री को कहना चाहूंगा, इस देश की बर्बादी कैश के वजह से नहीं हो रही, इस देश की बर्बादी कास्ट के वजह से हो रही है। और इसलिए इस देश के प्रधानमंत्री को इस देश को कैशलेस बनाने की नहीं, कास्टलेस बनाने की ज्यादा जरूरत है। इस देश को कास्टलेस होना ज्यादा जरूरी है ताकि ये देश सम्राट अशोका का फिर से एक बार वो महान देश बन सके। बस इतनी अपेक्षा मैं आज के इस कार्यक्रम के माध्यम से करूंगा। आप लोगों ने मुझे बुलाया कार्यक्रम।
ಕಾರ್ಯಕ್ರಮದ ಆರಂಭದಲ್ಲಿ ನಗರಸಭೆ ಅಧ್ಯಕ್ಷೆ ಚಂಪಾಬಾಯಿ ರಾಜು ಮೇಸ್ತ್ರಿ ಹಾಗೂ ಪಿಐ ನಟರಾಜ್ ಲಾಡೆ ಧ್ವಜಾರೋಹಣ ನೆರವೇರಿಸಿದರು. ರಾಜರತ್ನ ಅಂಬೇಡ್ಕರ್ ಅವರನ್ನ ಬಸವೇಶ್ವರ ವೃತ್ತದಿಂದ ವೇದಿಕೆಗೆ ತೆರಳುವವರೆಗೆ ಭವ್ಯ ಮೆರವಣಿಗೆ ಹಾಗೂ ಬೈಕ್ ರ್ಯಾಲಿ ಮೂಲಕ ಕರೆದೊಯ್ಯಲಾಯಿತು.
ಹಾಂ, ರೈಟ್ ರೈಟ್, ಹೋಲ್ ಹಂಗೆ ಹೋಲ್. Right right.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಶಂಕರ ಜಾನ ಮತ್ತು ಕೃಷ್ಣಪ್ಪ ಕರ್ಣಿಕ ಸಂಗಡಿಗರೊಂದಿಗೆ ಕ್ರಾಂತಿ ಗೀತೆಗಳನ್ನು ಹಾಡಿದ್ರು. ರಾತ್ರಿ 9ಕ್ಕೆ ರಮಾಬಾಯಿ ಅಂಬೇಡ್ಕರ್ ನಾಟಕ ಪ್ರದರ್ಶನಗೊಂಡಿತು. ಪ್ರಮುಖರ ಉಪಸ್ಥಿತಿ. ಈ ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಂಎ ರಶೀದ್, ಡಿವೈಎಸ್ಪಿ ಶಂಕರಗೌಡ ಪಾಟೀಲ್, ಉಪಾಧ್ಯಕ್ಷೆ ಫಾತಿಮಾ ಬೇಗಂ, ಪೌರಾಯುಕ್ತ ಡಾಕ್ಟರ್ ಗುರುಲಿಂಗಪ್ಪ, ಡಾಕ್ಟರ್ ವೀರನಾಥ ಕನಕ, ನಂದಿನಿ ನಟರಾಜ್ ಲಾಡೆ, ರಾಜ್ಕುಮಾರ್ ಕಪನೂರ ಮತ್ತಿತರ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಮನ್ವಯ ಮತ್ತು ನಿರೂಪಣೆ ಸುರೇಶ್ ಮೆಂಗನ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭರತ್ ಧನ್ನ ಸ್ವಾಗತಿಸಿದ್ರು. ಪ್ರವೀಣ್ ರಾಜನ್ ಹಾಗೂ ಮಲ್ಲಣ್ಣ ಮಸ್ಕಿ ನಿರೂಪಣೆ ಮಾಡಿದ್ರು. ಪುನೀತ್ ಹಳ್ಳಿ ವಂದಿಸಿದ್ರು.